ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಮಹಾಶಿವನಿಗೆ ಯಾವ ಹೂವನ್ನು ಸಮರ್ಪಿಸುವುದರಿಂದ ಯಾವ ರೀತಿಯ ವಿಶೇಷ ಫಲಗಳು ಅನ್ನೋವು ನಮಗೆ ಪ್ರಾಪ್ತಿಯಾಗುತ್ತದೆ ಎಂಬ ರಹಸ್ಯಮಯವಾದ ವಿಷಯವನ್ನು ಶಿವಪಾರ್ವತಿಯರ ಸಂವಾದದ ವೇಳೆಯಲ್ಲಿ ಸ್ವತಃ ಭಗವಾನ್ ಶಿವನೇ ಹೇಳಿರುವಂತಹ ಮಹೋನ್ನತವಾದ ಆ ವಿಷಯವನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಒಮ್ಮೆ ಪಾರ್ವತೀ ದೇವಿಯು ಪರಮೇಶ್ವರನನ್ನು ಕುರಿತು, ಭಕ್ತವತ್ಸಲನು ದೇವಾದಿದೇವನೂ ಆದ ಮಹೇಶ್ವರನೇ, ನಿನ್ನನ್ನು ಎಷ್ಟು ಬಗೆಯ ಹೂಗಳಿಂದ ಪೂಜಿಸಬೇಕು? ಆ ಪುಷ್ಪಭೇದಗಳನ್ನು ನನಗೆ ತಿಳಿಯ ಹೇಳೆಂದು ಪಾರ್ವತಿಯು ಈಶ್ವರನನ್ನು ಪ್ರಶ್ನಿಸಿದಳು. ಆಗ ದೇವಾದಿದೇವನಾದ ಈಶ್ವರನು ದೇವಿಗೆ ಈ ರೀತಿ ಉಪದೇಶ ಮಾಡಿದನು. ದೇವಿಯೇ, ನನ್ನನ್ನು ವನಗಳಲ್ಲಿ ಬೆಳೆದ ಹೂಗಳಿಂದಲೂ ಬೆಟ್ಟಗುಡ್ಡಗಳಲ್ಲಿ ಬೆಳೆದ ಪತ್ರೆಗಳಿಂದಲೂ ಪೂಜೆ ಮಾಡಬಹುದು. ಆದರೆ ಅವು ಕೊಳಕಾಗದೆ, ತುಂಡಾಗದೆ, ನೀರಿನಿಂದ ತೊಳೆಯದೆ, ಕ್ರಿಮಿಗಳಿಲ್ಲದೆ ಇರಬೇಕು. ತಮ್ಮ ಉದ್ಯಾನಗಳಲ್ಲಿ ತಾವೇ ಬೆಳೆದ ಹೂಗಳಿಂದ ನನ್ನನ್ನು ಪೂಜಿಸಬೇಕು. ಹೂವಿನ ಜಾತಿಯಲ್ಲಿ ಶ್ರೇಷ್ಠವಾದವುಗಳ ಅರ್ಚನೆಯಿಂದ ಅಧಿಕ ಪುಣ್ಯ ಅನ್ನೋದು ಉಂಟಾಗುವುದು. ತಪಸ್ಸು, ಶೀಲ ಮತ್ತು ಗುಣಗಳಿಂದ ಯುಕ್ತನಾಗಿ ವೇದ ಪಾರಂಗತನಾದ ಸತ್ಪುತ್ರನಿಗೆ 10,000 ಸುವರ್ಣಗಳನ್ನು ದಾನ ಮಾಡುವುದರಿಂದ ಬರುವ ಪುಣ್ಯಫಲವನ್ನು ಶುಭಕರವಾದ 10 ಹೂಗಳನ್ನು ಶಿವಲಿಂಗಕ್ಕೆ ಅರ್ಪಣೆ ಮಾಡುವುದರಿಂದಲೇ ಮಾನವನು ಪಡೆಯುವನು. ಒಂದು ಸಾಮಾನ್ಯವಾದ ಎಕ್ಕದ ಹೂವನ್ನು ಶಿವನಿಗೆ ಸಮರ್ಪಿಸುವುದರಿಂದಲೇ ಅಷ್ಟು ಪುಣ್ಯಫಲ ಅನ್ನೋದು ಉಂಟಾಗುವುದು. ಹೀಗೆ ಪುಷ್ಪ ವಿಶೇಷದಿಂದ ಅದಕ್ಕೆ ಫಲವೂ ಕೂಡ ಅಧಿಕವಾಗಿಯೇ ಇರುವುದು. ಪುಷ್ಪವು ಜಾತಿ ವಿಶೇಷದಿಂದ ಅಧಿಕ ಫಲಕಾರಕವು ಹೇಗಾಗುತ್ತದೆ ಎಂಬುದನ್ನು ತಿಳಿಸುವೆನು ಕೇಳು. ಪುಷ್ಪಗಳ ತಾರತಮ್ಯವನ್ನು ಗಮನಿಸುವವಳಾಗು. 1000 ಎಕ್ಕದ ಹೂಗಳಿಗಿಂತಲೂ ಒಂದು ಬಕಪುಷ್ಪವು ಶ್ರೇಷ್ಠವೆನಿಸುವುದು. 1000 ಬಕಪುಷ್ಪಗಳಿಗಿಂತಲೂ ಒಂದು ದತ್ತೂರಿ ಪುಷ್ಪವು ಪೂಜೆಗೆ ಶ್ರೇಷ್ಠವೆನಿಸುವುದು.
1000 ದತ್ತೂರಿ ಪುಷ್ಪಗಳಿಗಿಂತಲೂ ಒಂದು ಬೃಹತಿ ಪುಷ್ಪವು ಮಿಗಿಲಾಗಿರುವುದು. 1000 ಬೃಹತಿ ಪುಷ್ಪಗಳಿಗಿಂತಲೂ ಕೂಡ ಕಣಿಗಿಲ ಹೂವು ಶ್ರೇಷ್ಠ. ಇಂತಹ 1000 ಕರವೀರ ಪುಷ್ಪಗಳಿಗಿಂತಲೂ ಕೂಡ ಒಂದು ಬಿಲ್ವಪತ್ರೆಯು ಶ್ರೇಷ್ಠವೆನಿಸುತ್ತದೆ. 1000 ಬಿಲ್ವಪತ್ರೆಗಳಿಗಿಂತಲೂ ಕೂಡ ಒಂದು ತಾವರೆಯು ಉತ್ತಮವೆನಿಸುವುದು. 1000 ಪದ್ಮಪುಷ್ಪಗಳಿಗಿಂತಲೂ ದ್ರೋಣ ಪುಷ್ಪವು ಪೂಜೆಗೆ ಶ್ರೇಷ್ಠವೆನಿಸುತ್ತದೆ. ಹಾಗೆಯೇ ಸಹಸ್ರ ದ್ರೋಣ ಪುಷ್ಪಗಳಿಗಿಂತಲೂ ಕೂಡ ಕುಶಪುಷ್ಪವು ಶಿವಾರ್ಚನೆಗೆ ಮತ್ತು ಮಿಗಿಲಾದದ್ದು. ಸಹಸ್ರ ಕುಶಪುಷ್ಪಗಳಿಗಿಂತಲೂ ಕೂಡ ಬನ್ನಿ ಮರದ ಹೂವು ಪವಿತ್ರವೆನಿಸುವುದು. 1000 ಶಮೀ ಪುಷ್ಪಗಳಿಗಿಂತಲೂ ಕೂಡ ಒಂದು ಸುಂದರವಾದಂತಹ ಕನ್ನೇದಿಲೆ ಹೂವು ಶ್ರೇಷ್ಠ. ಒಟ್ಟಿನಲ್ಲಿ ಸಮಸ್ತ ಪುಷ್ಪಗಳಿಗಿಂತಲೂ ಕೂಡ ನೀಲೋತ್ಪಲ ಪುಷ್ಪವೇ ಶಿವಪ್ರೀತಿಕರವಾದದ್ದು. 1000 ಕೆನ್ನೇದಿಲೆ ಹೂಗಳಿಂದ ಮಾಲೆ ಮಾಡಿ ಅಥವಾ ದೊರೆಯದಿದ್ದರೆ ಅದರದ್ದವಾದ 500 ಅಥವಾ ಅಷ್ಟೂ ಸಿಗದಿದ್ದರೆ 250 ಹೂಗಳಿಂದಲೂ ಆದರೂ ಹಾರ ಮಾಡಿ ವಿಧಿ ಪ್ರಕಾರ ಭಕ್ತಿಯಿಂದ ಶಿವನಿಗೆ ಸಮರ್ಪಿಸುವವನು ಹೊಂದುವ ವಿಶೇಷ ಪುಣ್ಯಫಲವನ್ನು ಹೇಳುವೆ ಕೇಳು. ಹಾಗೆ ನೀಲೋತ್ಪಲ ಮಾಲೆಯನ್ನು ಶಿವನಿಗೆ ಸಮರ್ಪಿಸಿದವರು ಕೋಟಿ ಸಾವಿರ ಕಲ್ಪಗಳವರೆಗೂ ಮತ್ತು 10,000 ಕಲ್ಪಕೋಟಿಗಳವರೆಗೂ ಸಂಪದ್ಯುಕ್ತರಾಗಿ ಶಿವ ಸದೃಶವಾದ ಪರಾಕ್ರಮವನ್ನು ಹೊಂದಿ ಶಿವಲೋಕದಲ್ಲಿ ವಾಸ ಮಾಡುವರು. ಇವರ ಹೂಮಾಲೆಗಳನ್ನು ಶಿವನಿಗೆ ಸಮರ್ಪಿಸುವವರು ಆಯಾ ಹೂ ಜಾತಿಗಳ ಅನುಗುಣವಾಗಿ ಫಲಕ್ಕೆ ತಕ್ಕಂತೆ ಶಿವಲೋಕದಲ್ಲಿ ಪೂಜ್ಯರಾಗುತ್ತಾರೆ. ಬನ್ನಿ ಮತ್ತು ಬೃಹತಿ ಪುಷ್ಪಗಳ ಮಾಲೆಗಳು ಸಮಾನ ಫಲಕಗಳು, ಅಂದರೆ ಒಂದೇ ರೀತಿಯ ವಿಶೇಷ ಶುಭ ಫಲಗಳನ್ನು ಕೊಡತಕ್ಕವು. ಜಾಜಿ ಮತ್ತು ವಿಜಯ ಹಾಗೂ ಪಾದರಿ ಹೂಗಳು ಕರವೀರ ಪುಷ್ಪಕ್ಕೆ ಸಮಾನವಾದವುಗಳು. ಬಿಳಿಯ ಪಾರಿಜಾತ ಪುಷ್ಪವು ಬಿಳಿದಾವರೆಗೆ ಸಮಾನವಾದದ್ದು. ನಾಗಸಂಪಿಗೆ, ಪುನ್ನಾಗ, ದತ್ತೂರಿ ಈ ಪುಷ್ಪಗಳನ್ನು ಶಿವಪೂಜೆಯಲ್ಲಿ ಮಾಲಾರೂಪದಿಂದ ಬಳಸಬಹುದು.
ಕೇದಗೆ ಅಂದರೆ ತಾಳೆ, ಮಾಗಾದಿ, ಹುದಿಕ, ನೀರಂಟಿಗೆ, ಬಾಗೆ, ಸಜ್ಜೆ, ಹೊನ್ನೆ ಹೂವು ಈ ಹೂಗಳಿಂದ ಮಾತ್ರ ಮಹಾಶಿವನನ್ನು ಪೂಜಿಸಬಾರದು. ಅಂಕೋಲೆ, ಕೂರ್ಮ, ಹೊಂಗೆ, ಚಂದ್ರವೃಕ್ಷ, ಭೂತಾಳೆ ಈ ಮರಗಳ ಪತ್ರೆಗಳನ್ನು ಮತ್ತು ಹೂಗಳನ್ನು ಈಶ್ವರನಿಗೆ ಅರ್ಪಿಸಬಾರದು. ಸ್ವಲ್ಪವೂ ಗಂಧವಿಲ್ಲದವು, ಅತಿ ಗಂಧವುಳ್ಳವೂ ಆದ ಹೂಗಳನ್ನು ಬಿಡಬೇಕು. ಸುಗಂಧಭರಿತವಾಗಿದ್ದರೂ ಸಹ ಅಪರಿಶುದ್ಧವಾಗಿರುವ ಹೂಗಳನ್ನು ಪೂಜೆ ಮಾಡಬಾರದು. ದರ್ಬೆಯ ಪುಷ್ಪವೇ ಮೊದಲಾದವುಗಳು ಗಂಧವಿಲ್ಲದಿದ್ದರೂ ಪವಿತ್ರವಾಗಿರುವುದರಿಂದ ಅವನ್ನು ಪೂಜೆ ಮಾಡಬಹುದು. ಮೇಲೆ ಹೇಳಿದ ಪವಿತ್ರವಾದ ಕುಸುಮಗಳು ಸಾತ್ವಿಕ ಪುಷ್ಪಗಳು ಎನಿಸುವವು. ಅಪವಿತ್ರವಾದ ಮತ್ತು ಅನಯುಕ್ತವಾದ ಪುಷ್ಪವಾದರೆ ತಾಮಸ ಕುಸುಮವೆಂದು ಹೇಳಲ್ಪಡುವುದು. ಕನಕ ಪುಷ್ಪಗಳನ್ನು, ದೀಪಪುಷ್ಪಗಳನ್ನು ರಾತ್ರಿ ವೇಳೆಯಲ್ಲಿ ಶಂಕರನಿಗೆ ಅರ್ಪಿಸಬೇಕು. ಹಗಲು ಸಮಸ್ತ ಹೂಗಳನ್ನು ಪೂಜೆ ಮಾಡಬಹುದು. ಮಲ್ಲಿಗೆಯ ಹೂಗಳನ್ನು ಹಗಲು ಮತ್ತು ರಾತ್ರಿ ಎರಡೂ ವೇಳೆಯಲ್ಲಿ ಪೂಜಿಸಬಹುದು. ಜಾಜಿಯು ಒಂದು ಜಾವಕಾಲ ಮಾತ್ರ ನಿಲ್ಲುವುದು. ಕರವೀರ ಪುಷ್ಪವು ಹಗಲಿರುಳು ಇರುವುದು. ಒಟ್ಟಿನಲ್ಲಿ ಕ್ರಿಮಿರಾಶಿಯಿಂದಲೂ ಕೂದಲುಗಳಿಂದಲೂ ಹಾಗೂ ದೂಷಿತಗಳಾಗಿ ಚೂರಾಗಿ ಧೂಸರವಾಗಿರುವ ತಾನಾಗಿಯೇ ಮರಗಳಿಂದ ಉದುರಿರುವ ಮತ್ತು ಭ್ರಷ್ಟವಾಗಿರುವ ಹೂಗಳನ್ನು ಬಿಡಬೇಕು. ಅಂದರೆ ಅಂತಹ ಹೂಗಳನ್ನು ಮಹೇಶ್ವರನಿಗೆ ಸಮರ್ಪಿಸಬಾರದು. ಮಹಾದೇವನನ್ನು ಯಾವಾಗಲೂ ಮೊಗ್ಗುಗಳಿಂದ ಪೂಜೆ ಮಾಡಬಾರದು. ಪರಮೇಶ್ವರನಿಗೆ ಮಾಗದ ಹಣ್ಣುಗಳನ್ನು ನಿವೇದನ ಮಾಡಬಾರದು. ಹಣ್ಣು ಪಕ್ವವಾಗಿದ್ದರೂ ಕೊಳಕು ಅಥವಾ ಹುಳುಗಳಿಂದ ಕೊರೆಯಲ್ಪಟ್ಟಿದ್ದರೆ, ವಿಶೇಷವಾಗಿ ಕಳಿತಿದ್ದರೆ ಅವುಗಳನ್ನು ತ್ಯಜಿಸಬೇಕು. ಹೂಗಳು ದೊರೆಯದಿದ್ದರೆ ಆ ಮರಗಳ ಪತ್ರೆಗಳನ್ನೇ ನಿವೇದಿಸಬಹುದು. ಪತ್ರೆಗಳು ದೊರೆಯದಿದ್ದಲ್ಲಿ ಹಣ್ಣುಗಳನ್ನಾದರೂ ಸಮರ್ಪಿಸಬಹುದು. ಹಣ್ಣುಗಳು ಸಿಗದಿದ್ದರೆ ಹುಲ್ಲು, ಬೇರು ಮತ್ತು ಇತರೆ ಮೂಲಿಕೆಗಳನ್ನಾದರೂ ಸಮರ್ಪಿಸಬಹುದು. ಅವೂ ದೊರೆಯದಿದ್ದರೆ ಮಾನಸಿಕವಾದ ಸಮರ್ಪಣೆಯೇ ಅತಿ ಶ್ರೇಷ್ಠವೆನಿಸುವುದು.
ಪರಶಿವನಿಗಾಗಿ ಪ್ರತ್ಯೇಕವಾಗಿ ಹೇಳಿರುವ ಹೂವುಗಳನ್ನು ಬಿಡಿ ಬಿಡಿಯಾಗಿ ಪೂಜಿಸುವುದರಿಂದ 10 ಸುವರ್ಣ ನಾಣ್ಯಗಳ ದಾನ ಮಾಡಿದ ಫಲ ಅನ್ನೋದು ಉಂಟಾಗುವುದು. ಅದೇ ಹೂಗಳನ್ನು ಹಾರ ಮಾಡಿ ಹಾಕುವುದರಿಂದ ಅದರ ಎರಡರಷ್ಟು ಫಲ ಅನ್ನೋದು ಉಂಟಾಗುವುದು. ಸುಗಂಧಭರಿತವಾದ ಪುಷ್ಪಗಳಿಂದ ಶಿವಲಿಂಗವನ್ನು ಚೆನ್ನಾಗಿ ಪೂಜಿಸುವವನು, ಸುವಾಸನೆಯುಳ್ಳ ಹೂಮಾಲೆಗಳನ್ನು ಶಿವಲಿಂಗಕ್ಕೆ ಅಲಂಕಾರವಾಗಿ ಮಾಡುವವನು ಅಪರಿಮಿತವಾದ ಫಲಗಳನ್ನು ಹೊಂದುತ್ತಾನೆ. ಹರಿದು ಮುರಿದು ಹೋಗದಿರುವ ಬಿಲ್ವದಳಗಳಿಂದ ಒಂದು ಸಾರಿ ಶಿವಲಿಂಗವನ್ನು ಪೂಜಿಸುವವನು ಸಕಲ ಪಾಪಗಳಿಂದಲೂ ಮುಕ್ತನಾಗಿ ಶಿವಲೋಕದಲ್ಲಿ ಆನಂದವನ್ನು ಪಡೆಯುವನು. ದತ್ತೂರಿ ಪುಷ್ಪಗಳಿಂದ ಒಂದು ಬಾರಿ ಶಿವಲಿಂಗವನ್ನು ಅರ್ಚಿಸುವವನು ಲಕ್ಷ ಗೋದಾನಗಳ ಫಲದಿಂದ ಶಿವಲೋಕದಲ್ಲಿ ಪೂಜ್ಯನಾಗುತ್ತಾನೆ. ಬೃಹತಿ ಕುಸುಮಗಳಿಂದ ಒಂದು ಸಾರಿ ಶಿವಲಿಂಗವನ್ನು ಪೂಜೆ ಮಾಡುವವನು 10,000 ಗೋದಾನಗಳ ಫಲವನ್ನು ಹೊಂದಿ ಕೊನೆಗೆ ಶಿವಸಾಯುಜ್ಯವನ್ನು ಪಡೆಯುವನು. ಮಲ್ಲಿಗೆ, ನೈದಿಲೆ, ತಾವರೆ, ಜಾಜಿ, ಪುನ್ನಾಗ, ಸಂಪಿಗೆ, ಅಶೋಕ, ಬಿಳಿ ಪಾರಿಜಾತ, ಕಣಿಗಿಲೆ, ಕರವೀರ, ಎಕ್ಕ, ಮಂದಾರ, ಬನ್ನಿ, ಪಾದರಿ, ಕುಶ, ಉತ್ತರಣೆ, ಕುಮುದ, ಕದಂಬ, ಕಂಚುವಾಳ, ಸೌಗಂಧಿಕ, ನಾಗಸಿಂಧು, ಕರಿಲಕ್ಕಿ ಹೂವು, ಮತ್ತಿ, ತುಳಸಿ, ಬೋರೆ ಹೂವು, ಅಂಕೋಲೆ, ನಾಗಸಂಪಿಗೆ, ನಂದಿ ಬಟ್ಟಲು, ಶಮ್ಯಾಕ, ತಿಲಕ, ವನಮಾಲಿಕ, ಸುರಂಗಿ, ಪುನ್ನಾಗ, ದಂತಿ, ಮಾಲತಿ, ಗಿಡಮಲ್ಲಿಗೆ ಮುಂತಾದ ಹೂಗಳು, ಪತ್ರೆಗಳು ಇವುಗಳಲ್ಲಿ ಸಿಕ್ಕಿದಷ್ಟರಿಂದ ಶಿವನಿಗೆ ಪೂಜೆ ಮಾಡುವ ಮಾನವನು ಪಡೆಯುವ ಫಲವನ್ನು ಸಾವಧಾನ ಮನಸ್ಸಿನಿಂದ ಈಗ ಹೇಳುವೆನು ಕೇಳು. ಕೋಟಿ ಸೂರ್ಯರಿಗೆ ಸಮಾನರಾಗಿ ಸಕಲ ಇಷ್ಟಾರ್ಥಗಳನ್ನು ಕೊಡುತ್ತಾ ಹೂಮಾಲೆಗಳಿಂದ ಅಲಂಕೃತವಾಗಿ ಸಂಗೀತ ವಾದ್ಯಾದಿ ಧ್ವನಿಗಳಿಂದಲೂ ಮಧುರವಾದ ಧ್ವನಿಗೊಡುವ ವೀಣೆಯೇ ಮುಂತಾದ ತಂತಿವಾದ್ಯಗಳಿಂದಲೂ ಯುಕ್ತನಾಗಿ ಸ್ವಚ್ಛಂದವಾಗಿ ಸಂಚರಿಸುವ ಸ್ವಭಾವವುಳ್ಳ ದಿವ್ಯ ವಿಮಾನಗಳಲ್ಲಿ ಕುಳಿತು ರುದ್ರಕನ್ಯೆಯರಿಂದಲೂ ದೇವದೈತ್ಯರೆಂಬ ಸೇವಕರಿಂದಲೂ ಚಾಮರಗಳ ಸೇವೆಯನ್ನು ಸ್ವೀಕರಿಸುತ್ತಾ ದೇವದಾನವರಿಂದ.
ಸ್ತುತಿಸಲ್ಪಡುವವನಾಗಿ ದಿವ್ಯವಾದ ಶಿವಲೋಕದಲ್ಲಿ ತನಗೆ ಬೇಕಾದ ಬಳಿಗೆ ಹೋಗುತ್ತಾ ನಿರ್ಮಲವಾದ ಆನಂದಭರಿತನಾಗುವನು. ಒಟ್ಟಿನಲ್ಲಿ ಈ ಲೋಕದಲ್ಲಿ ನೀರಿನಲ್ಲಿ ಅಥವಾ ನೆಲದ ಮೇಲೆ ಬೆಳೆದ ಪವಿತ್ರ ನೀರಿನಿಂದ ಪ್ರೋಕ್ಷಿಸಲ್ಪಟ್ಟ ಹೂಗಳಿಂದ ಭಕ್ತಿಪೂರ್ವಕವಾಗಿ ಶಿವನಿಗೆ ಪೂಜೆ ಮಾಡುವಂತಹ ವ್ಯಕ್ತಿಯು ಶಿವಲೋಕದಲ್ಲಿ ಪೂಜಿತನಾಗುತ್ತಾನೆ. ಪಾರ್ವತಿಯೇ, ಶಿವನ ಮೇಲೆ ಸುಖಕರವಾದ ದಿವ್ಯ ಪುಷ್ಪಮಂಟಪವನ್ನು ಮಾಡಿಸಿ ಪೀಠದವರೆಗೂ ಜೋಲಾಡುತ್ತಿರುವ ಹೂಮಾಲೆಗಳಿಂದ ಅಲಂಕರಿಸಿ ಅತ್ಯಾಕರ್ಷಕವಾಗಿ ಮಹಾಯತ್ನಗಳಿಂದ ಲಬ್ಧವಾದಂಥ ಹೂಗಳನ್ನು ಅಲಂಕಾರ ಮಾಡಿದವನು ಎಲ್ಲಕ್ಕಿಂತಲೂ ಮೇಲ್ಭಾಗದಲ್ಲಿ ಇರುವಂತಹ ಸಂಪದ್ಭರಿತವಾದ ಶಿವಲೋಕಕ್ಕೆ ಸುಖವಾಗಿ ಪ್ರಯಾಣ ಮಾಡುವನು. ತನಗೆ ತೋರಿದೆಡೆಗಳಲ್ಲಿ ಅನೇಕ ಬಗೆಯ ಆಕಾರ ವಿನ್ಯಾಸಗಳಿಂದ ದೇವಗೃಹವನ್ನು ಸುಗಂಧ ಪುಷ್ಪಗಳಿಂದಲೂ ಧೂಪದೀಪಗಳಿಂದಲೂ ಪ್ರಜ್ವಲಿಸುವಂತೆ ಮಾಡುವವನು ಉತ್ತಮ ಸಹಸ್ರ ಪುಷ್ಪಕ ವಿಮಾನಗಳಿಂದ ಪರಿವೃತ್ತನಾಗಿ ದಿವ್ಯ ಸುಕುಮಾರಿಯರ ಸುಖಕರವಾದ ಸಂಭೋಗ ರತಿ ಕ್ರೀಡಾದಿಗಳಿಂದ ಯುಕ್ತನಾಗಿ ಅನೇಕ ಕಾಲ ಪರ್ಯಂತ ನಿತ್ಯ ಸುಖದಲ್ಲಿ ಆನಂದಿಸುತ್ತಾನೆ. ಅವನು ಯಮನ ಭೀತಿಯನ್ನು ಅರಿಯದೆ ತನಗೆ ಇಷ್ಟ ಬಂದ ಬಳಿಗೆ ಹೋಗಿ ಬರುವ ಸಾಮರ್ಥ್ಯವನ್ನು ಪಡೆಯುವನು. ಶಿವಪೂಜೆಗಳಲ್ಲಿ ಯಾವಾಗಲೂ ಭಕ್ತಿ ವಿನ್ಯಾಸ, ಇಷ್ಟವಸ್ತು ನಿವೇದನ ಮುಂತಾದವುಗಳಲ್ಲಿ ಯಜಮಾನನು ತನ್ನ ಐಶ್ವರ್ಯಕ್ಕೆ ಅನುಗುಣವಾಗಿ ನಡೆದುಕೊಳ್ಳಬೇಕು. ಇಲ್ಲಿ ಹೇಳಿರುವ ಫಲವು ಸಂಕ್ಷಿಪ್ತವಾಗಿ ನಿರೂಪಿಸಲಾಗಿದೆ. ಒಟ್ಟಿನಲ್ಲಿ ಶಿವಲಿಂಗವನ್ನು ಪೂಜೆ ಮಾಡುವವನು ತನಗೆ ಇಷ್ಟವಾದ ಫಲವನ್ನು ಪಡೆದು ಶಿವನಂತೆ ಸುಪುತ್ರನೇ ಮೊದಲಾದ ಫಲಗಳನ್ನು ಹೊಂದಿ ಬಹುಕಾಲ ಕುಮಾರಸ್ವಾಮಿಯಂತೆ ಸದಾ ಆನಂದದಿಂದ ಇರುತ್ತಾನೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.